ನೋಡಿ, ಪೊಲೀಸ್ ಇಲಾಖೆ ಈ ಕಾರ್ಯಕ್ರಮ ಈ ಹೊತ್ತಿಗೆ ಸೂಕ್ತವಾದ ಬಂದೋಬಸ್ತ್ ಇಲ್ಲದೆ ಮಾಡೋದು ಸಮಂಜಸ ಅಲ್ಲ. ಮುಂದಾಗುವಂಥ ಪರಿಣಾಮದ ಮನವರಿಕೆಯೊಂದಿಗೆ ಸರ್ಕಾರಕ್ಕೆ ತಿಳಿಸಿದ್ರೂ ಕೂಡ ಸರ್ಕಾರ ನಿರ್ಲಕ್ಷ್ಯ ವಹಿಸಿತ್ತು ಅನ್ನೋದಕ್ಕೆ ನಾವು ತೋರಿಸ್ತಾ ಇದ್ದೀವಲ್ಲ ಈ ಡಾಕ್ಯುಮೆಂಟೇ ಸಾಕ್ಷಿ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ, DCP Karibasanagowda ಅವರು ಬರೆದಿರುವಂಥ ಪತ್ರದಲ್ಲಿ ಏನಿದೆ, ಹಾಗೆ KSCA ಬರೆದಿರುವಂಥ ಪತ್ರದಲ್ಲಿ ಏನಿದೆ? ಸದ್ಯಕ್ಕೆ ಇಲ್ಲಿ ನಿರ್ಲಕ್ಷ್ಯ ಅಥವಾ ಈ ಹೊಣೆಗೇಡಿತನಕ್ಕೆ ಹಿಡಿದ ಕನ್ನಡಿ ಇದು. ಹೆಚ್ಚಿನ ವಿವರ ತಮ್ಮ ಹತ್ರ ಈ ಹೊತ್ತಿಗೆ ಏನಿದೆ ಧ್ರುವ?
ರಂಜಿತ್, ಮುಖ್ಯವಾಗಿ 3ನೇ ತಾರೀಕು ಫೈನಲ್ ಮ್ಯಾಚ್ ಆಗುತ್ತೆ ನೋಡಿ. RCB versus Punjab match ಇನ್ನು ಫೈನಲ್ ಆಗಿರಲ್ಲ. ಆ ಫೈನಲ್ಗೂ ಮುನ್ನವೇ KSCA DPAR ಗೆ ಒಂದು ಪತ್ರವನ್ನ ಬರೆಯುತ್ತೆ. DPAR ನ ಕಾರ್ಯದರ್ಶಿಗೆ ನಾವು ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮುಂಭಾಗದಲ್ಲಿ ಏನು ಆಟಗಾರರಿಗೆ ಸನ್ಮಾನವನ್ನ ಮಾಡಬೇಕು, ಈ ಕಾರ್ಯಕ್ರಮದಲ್ಲಿ CM DCM ಭಾಗಿಯಾಗ್ತಾರೆ, ಸೊ ತಾವು ಅನುಮತಿಯನ್ನ ನೀಡಿ ಅಂತ ಹೇಳಿ ಮ್ಯಾಚ್ ಆರಂಭಕ್ಕೂ ಮುನ್ನವೇ ಅಲ್ಲಿ ಪತ್ರವನ್ನ ಬರೆದಿರ್ತಾರೆ. ಆ ಲೆಟರ್ ಕೂಡ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಯಾವಾಗ ಇವರು ಪತ್ರವನ್ನ ಬರೀತಾರೋ ಆವಾಗ DPAR ನ ಅಧೀನ ಕಾರ್ಯದರ್ಶಿ ಏನು ವಿಧಾನಸೌಧ ಭದ್ರತಾ ವಿಭಾಗದ ಏನು DCP ಆಗಿದ್ದಂತ ಕರಿಬಸನಗೌಡ ಏನಿದ್ದಾರೆ ಅವರಿಗೆ ನೀವು ಇದನ್ನ ಪರಿಶೀಲನೆ ಮಾಡಿ ನಮಗೆ ಈ ವರದಿಯನ್ನ ನೀಡಿ ಅಂತ ಹೇಳಿ ಒಂದು ಪತ್ರವನ್ನ ಬರೀತಾರೆ. ಅವರು 4ನೇ ತಾರೀಕು ಒಂದು ವರದಿಯನ್ನ ಕೂಡ ನೀಡ್ತಾರೆ. ಇದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂತದ್ದು, ತರಾತುರಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಸಿಬ್ಬಂದಿಯ ಕೊರತೆ ಇದೆ, ಇದಕ್ಕೆ ಕಾಲಾವಕಾಶ ಬೇಕು, ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳಿಕ್ಕೆ ಟೈಮ್ ಬೇಕು ಅಂತ ಹೇಳಿ ಅವರು ಪತ್ರದಲ್ಲಿ ಉಲ್ಲೇಖ ಮಾಡಿ ವಾಸ್ತವಾಂಶವನ್ನ ಮನವರಿಕೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ಅವರು ಹೇಳ್ತಾ ಹೋಗುವಂತದ್ದು, RCBಯ ಸಾಕಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಲಕ್ಷಾಂತರ ಅಭಿಮಾನಿಗಳು ಇಲ್ಲಿ ಜಮಾವಣೆ ಆಗುವಂತ ಸಾಧ್ಯತೆಗಳಿರುತ್ತೆ. ಹೀಗಾಗಿ ನಮಗೆ ಈ ಕ್ರೌಡ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ವಿಧಾನಸೌಧದ ಭದ್ರತೆಯನ್ನ ಮಾಡ್ಲಿಕ್ಕೆ ನಮಗೆ ಸಾಕಷ್ಟು ತೊಂದರೆ ಆಗುತ್ತೆ. ಯಾಕಂತ ಹೇಳಿದ್ರೆ ವಿಧಾನಸೌಧ ಪಾರಂಪರಿಕ ಕಟ್ಟಡ ಅಲ್ಲದೆ ಅತಿ ಹೆಚ್ಚು VVIPಗಳು ಕೂಡ ಈ ಒಂದು ವಿಧಾನಸೌಧದಲ್ಲಿ ಇರ್ತಾರೆ, ಆಟಗಾರರು ಬರ್ತಾರೆ, ಲಕ್ಷಾಂತರ ಜನ ಫ್ಯಾನ್ಸ್ ಬಂದ್ರು ಅಂತ ಹೇಳಿದ್ರೆ ಇಲ್ಲಿ ಕಂಟ್ರೋಲ್ ಮಾಡುವಂತದ್ದು ಸಾಕಷ್ಟು ಕಷ್ಟ ಆಗುತ್ತೆ. ಹೀಗಾಗಿ ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ. ಹೀಗಾಗಿ ನಾವು ಬೇರೆ ಹೊರಗಡೆಯಿಂದ ಸಿಬ್ಬಂದಿಯನ್ನ ಕರೆಸ್ಕೊಳ್ಬೇಕು, ಸಿಬ್ಬಂದಿ ಹಾಗೆ ಅಧಿಕಾರಿಗಳನ್ನ, ಅದಕ್ಕೆ ಟೈಮ್ ಬೇಕು. ಅದಾದ ನಂತರ ಟ್ರಾಫಿಕ್ ಪೊಲೀಸರ ಜೊತೆ ಕೋರ್ಡಿನೇಷನ್ ಮಾಡಬೇಕು, ಲಾ ಅಂಡ್ ಆರ್ಡರ್ ಪೊಲೀಸರ ಜೊತೆ ಕೋರ್ಡಿನೇಷನ್ ಅನ್ನ ಮಾಡಬೇಕು. ಇದಕ್ಕೆಲ್ಲದಕ್ಕೂ ಕೂಡ ಸಮಯ ಹಿಡಿಯುತ್ತೆ. ಹೀಗಾಗಿ ತರಾತುರಿಯ ಕಾರ್ಯಕ್ರಮದಿಂದಾಗಿ ಅನಾಹುತ ಆಗುತ್ತೆ ಅನ್ನುವಂತ ಒಂದು ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಅದಾದ ನಂತರ ಈ ಸಿಬ್ಬಂದಿ ಕೊರತೆ ಇದ್ರೂ ಕೂಡ ಕಾಲಾವಕಾಶದ ಕೊರತೆ ಇದೆ ನಮಗೆ, ಕಾಲಾವಕಾಶ ಆದ್ರೂ ಕೂಡ ನೀವೇನಾದ್ರೂ ಆರ್ಡರ್ ಕೊಟ್ರಿ ಅಂದ್ರೆ ನಾವು ಪಾಲಿಸ್ಲೇಬೇಕು, ಪಾಲಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು CC ಕ್ಯಾಮೆರಾಗಳ ಒಂದು ಅಳವಡಿಕೆ ಇರ್ಬೋದು, ಭದ್ರತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಲಹೆಯನ್ನ ಕೊಟ್ಟಿದ್ರು ಕೂಡ DPAR ನ ಕಾರ್ಯದರ್ಶಿಯಾದಂತಹ ಸತ್ಯವತಿ ಅವರು ಅದನ್ನೆಲ್ಲ ನಿರ್ಲಕ್ಷ್ಯ ಮಾಡಿ KSCAಗೆ ಇಲ್ಲಿ ಇವೆಂಟ್ ಅನ್ನ ಆರ್ಗನೈಸ್ ಮಾಡಲಿಕ್ಕೆ ಅನುಮತಿಯನ್ನ ಕೊಟ್ಟಿದ್ರು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಇಷ್ಟೆಲ್ಲ ಎಚ್ಚರಿಕೆಯನ್ನ ಕೊಟ್ಟರು ಕೂಡ DPAR ನ MD Satyavati ಅವರು ನಿರ್ಲಕ್ಷ್ಯವನ್ನ ಯಾಕೆ ಮಾಡಿದ್ರು ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಈ ಒಂದು ಅನಾಹುತ ಆದಂತ ಸಂದರ್ಭದಲ್ಲಿ ಅಂದ್ರೆ 4ನೇ ತಾರೀಕು ಸತ್ಯವತಿ ಅವರು ಮೀಡಿಯಾ ಸ್ಟೇಟ್ಮೆಂಟ್ ಅನ್ನ ಕೂಡ ನೀಡ್ತಾರೆ. ವಿಧಾನಸೌಧದ ಬಳಿ ಬಂದಿದ್ದಂತ ಫ್ಯಾನ್ಸ್ಗೆ ಯಾರು ಕೂಡ ಇಲ್ಲಿ ಬರಬೇಡಿ, ಎಲ್ಲ ಸ್ಟೇಡಿಯಂಗೆ ಹೋಗಿ ಅಂತ ಹೇಳಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಸೊ ಹೀಗಾಗಿ ಇಲ್ಲಿ ಬಂದಿರುವಂತಹ ಲಕ್ಷಾಂತರ ಜನ ಆ ಕಡೆ ಹೋಗುವಂತ ಕೆಲಸ ಆದಂತ ಸಂದರ್ಭದಲ್ಲಿ ಸ್ಟೇಡಿಯಂನಲ್ಲಿ ಯಾವ ತಯಾರಿ ಕೂಡ ಇಲ್ದಿರುವಂತದ್ದು ಈ ಅಧಿಕಾರಿಗೆ ಗೊತ್ತಿಲ್ವಾ? ಈ ಒಂದು ಅನಾಹುತಕ್ಕೆ ಈ ಅಧಿಕಾರಿ ಕೂಡ, ಸತ್ಯವತಿ ಅವರು ಕೂಡ ಹೊಣೆಗಾರರಾಗ್ತಾರೆ ಅನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇವರ ವಿರುದ್ಧ ಯಾವ ಕ್ರಮವನ್ನ ಕೈಗೊಳ್ತಾರೆ ಅನ್ನುವಂಥದ್ದನ್ನು ಕೂಡ ನಾವು ಕಾದ್ ನೋಡ್ಬೇಕು.
ಧ್ರುವ, ಸಿಬ್ಬಂದಿ ಅಧಿಕಾರಿಗಳ ನಿಯೋಜನೆ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಬೇಕು ನಮಗೆ.
ಈಗಾಗಲೇ
ಹಾಗಾಗಿ ಈ ಕ್ಷಣಕ್ಕೆ ಈ ಹೊತ್ತಿಗೆ ಏನಾದರೂ ಕಾರ್ಯಕ್ರಮ ಮಾಡೋದು ಅಷ್ಟು ಸಮಂಜಸ ಅಲ್ಲ ಅನ್ನೋದನ್ನ ಟೈಮ್ ಬೇಕು ಅಂತ DCP ಪತ್ರದಲ್ಲಿ ಸ್ಪಷ್ಟ ಉಲ್ಲೇಖ ಮಾಡಿದ್ರು. DCP ಬರೆದಿರುವ ಪತ್ರ ಕೂಡ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಲಭ್ಯ ಆಗಿದೆ. ನಮಸ್ಕಾರ, ರಿಪಬ್ಲಿಕ್ ಕನ್ನಡಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಯಲ್ಲಿ ಶ್ರೀಲಕ್ಷ್ಮಿ ಅಭಿಜಿತ್ ಕೂಡ ಇದ್ದಾರೆ. RCB ವಿಜಯೋತ್ಸವದ ವೇಳೆ ಸರ್ಕಾರದ ಎಡವಟ್ಟು ಮತ್ತೆ ಮತ್ತೆ ಸಾಬೀತಾಗ್ತಾನೆ ಇದೆ. ಪೊಲೀಸರು ಬೇಡ ಅಂತ ಹೇಳಿದ್ರು ಕೂಡ, ಪೊಲೀಸರು ಬೇಡ, ಈ ಸಮಯದಲ್ಲಿ ಬಂದೋಬಸ್ತ್ ಮಾಡೋದು ಬಹಳ ಕಷ್ಟ ಆಗತ್ತೆ ಅಂತೇಳಿ ಹೇಳಿದ್ರೂ ಕೂಡ ಹಠಕ್ಕೆ ಈ ಸರ್ಕಾರ ಬಿದ್ದಿತ್ತು ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಭದ್ರತೆಗೆ ಸಿಬ್ಬಂದಿಯ ಕೊರತೆ ಅಂದ್ರೂ ಕೂಡ ಈ ಸರ್ಕಾರ ಕೇಳಲಿಲ್ಲ. ಸರ್ಕಾರ ಹಠಕ್ಕೆ ಬಿದ್ದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ಯಾಕೆ? ಸ್ವಯಂ ಪ್ರತಿಷ್ಠೆಗ? ದುರಂತದ ಎಕ್ಸ್ಕ್ಲೂಸಿವ್ ಮಾಹಿತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ನಮ್ಮಲ್ಲಿ ಸುದ್ದಿ ಬ್ರೇಕ್ ಮಾಡ್ತೀವಿ ನಾವು, ಅದನ್ನ ಬೇರೆಯವರು ಫಾಲೋ ಅಪ್ ಮಾಡ್ತಾರೆ. ಸರ್ಕಾರ ಹಠಕ್ಕೆ ಬಿದ್ದು, ಪೊಲೀಸ್ ಇಲಾಖೆ ಬಳಿಯಲ್ಲಿ ಹಠಕ್ಕೆ ಬಿದ್ದು ಕಾರ್ಯಕ್ರಮ ಆಯೋಜನೆ ಮಾಡಿತ್ತು ಅನ್ನುವ ಖಚಿತ ಮಾಹಿತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಲಭ್ಯ ಆಗಿದೆ.
ಜೂನ್ 3ನೇ ತಾರೀಕು DPRಗೆ ಅನುಮತಿ ಕೇಳಿ KSCA ಪತ್ರ ಬರೆಯುತ್ತೆ. RCB ಆಟಗಾರರನ್ನ ಹೀಗೀಗೆ ಸನ್ಮಾನ ಮಾಡ್ತೇವೆ ಅಂತ ಅನುಮತಿ ಕೊಡಿ ಅಂತ ಕೇಳಿ ಪತ್ರ ಬರೆಯುತ್ತೆ. ವಿಧಾನಸೌಧದಲ್ಲಿ ಆಟಗಾರರನ್ನ ಸನ್ಮಾನಿಸಲು ಅವಕಾಶ ಕೊಡಿ ಅಂತ KSCA ಪತ್ರ ಬರೆಯುತ್ತೆ. ಭದ್ರತಾ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಕೂಡ ಮನವಿ ಮಾಡ್ತಾರೆ KSCAನವರು. ಭದ್ರತಾ ವಿಭಾಗದ DCPಗೆ ಮತ್ತು ಅಧೀನ ಕಾರ್ಯದರ್ಶಿಗೆ ಪತ್ರ ಬರೀತಾರೆ.
ನೋಡಿ, ಆ ಪತ್ರದ ಪ್ರತಿಯನ್ನ ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀವಿ. ಏನೇನಿದೆ ಆ ಪತ್ರದಲ್ಲಿ ಅನ್ನುವಂಥದ್ದನ್ನ ನೋಡ್ತಾ ಇದ್ದೀರಾ. ಕೆಎಸ್ಸಿಎ ಅನುಮತಿ ಕೋರಿ ವಿಧಾನಸೌಧದ ಮುಂಭಾಗದಲ್ಲಿ ಆಟಗಾರರನ್ನ ಸನ್ಮಾನ ಮಾಡೋದಕ್ಕೆ ಅನುಮತಿ ಕೊಡಿ ಅಂತ ಕೇಳಿ ಕೆಎಸ್ಸಿಎ ಪತ್ರ ಬರೆಯುತ್ತೆ ಡಿಪಿಎಆರ್ ಸೆಕ್ರೆಟರಿಗೆ.
ಜೂನ್ 4ನೇ ತಾರೀಕು ಅಂದ್ರೆ ಟ್ರೋಫಿ ಗೆದ್ದು ಮರುದಿನ ಜೂನ್ 4ನೇ ತಾರೀಕಿನಂದೇ ಡಿಸಿಪಿ ಕರಿಬಸನಗೌಡರಿಂದ ಅಪಾಯದ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಯಾಕಂತ ಹೇಳಿದ್ರೆ 3ನೇ ತಾರೀಕು RCB ತಂಡ ಟ್ರೋಫಿ ಗೆದ್ದಾಗ ರಾತ್ರಿ ಆದಂತ ಸೆಲೆಬ್ರೇಷನ್ ಇದೆಯಲ್ಲ, ಒಂದು ವೇಳೆ RCB ತಂಡದ ಆಟಗಾರರು ಬೆಂಗಳೂರಿಗೆ ಬಂದು ಕಾರ್ಯಕ್ರಮ ಮಾಡಿದ್ರೆ ಅದರ ಪರಿಣಾಮದ ಬಗ್ಗೆ ಅವರಿಗೆ ಅರಿವಿತ್ತು. ಹಂಗಾಗಿ DCP ಕರಿಬಸನಗೌಡರು ಅಪಾಯದ ಎಚ್ಚರಿಕೆಯನ್ನು ಕೊಟ್ಟಿದ್ರು. ರಿಪಬ್ಲಿಕ್ ಕನ್ನಡದಲ್ಲಿ DCP ಪತ್ರದ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಈಗ ಲಭ್ಯ ಆಗಿದೆ. ವಿಧಾನಸೌಧ ಭದ್ರತಾ ವಿಭಾಗದ DCP ಕರಿಬಸನಗೌಡ ಪತ್ರ ಬರೆದಿದ್ರು. ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿಗೆ DCP ಕರಿಬಸನಗೌಡ ಪತ್ರ ಬರೆದಿದ್ರು. ಡಿಪಿಎಆರ್ಗೆ ಪತ್ರ ಬರೆದು ವಾಸ್ತವಾಂಶವನ್ನ ಮನವರಿಕೆ ಮಾಡಿಕೊಟ್ಟಿದ್ರು. ನೋಡಿ ಮೇಡಮ್, ಹಿಂಗಾದ್ರೆ ಬಹಳ ಕಷ್ಟ ಆಗುತ್ತೆ. ಮೊದಲೇ ಎಲ್ಲರೂ ಕೂಡ ಸಂಭ್ರಮದ ಉತ್ತುಂಗದಲ್ಲಿದ್ದಾರೆ, ಸೆಲೆಬ್ರೇಷನ್ನ ಉತ್ತುಂಗದಲ್ಲಿದ್ದಾರೆ. ಅದೇನಾದ್ರೂ ಇಲ್ಲಿ ಪ್ಲೇಯರ್ಸ್ ಬಂದ್ರು ಅಂತ ಹೇಳಿದ್ರೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿ ವಾಸ್ತವಾಂಶವನ್ನ ಮನವರಿಕೆ ಮಾಡಿಕೊಟ್ಟಿದ್ರು. ಭದ್ರತಾ ವಿಭಾಗದಲ್ಲಿ ಸಿಬ್ಬಂದಿಯ ಕೊರತೆ ಬೇರೆ ಇರೋದ್ರಿಂದಾಗಿ ಇದೆಲ್ಲವನ್ನ ಉಲ್ಲೇಖ ಮಾಡಿ ಪತ್ರವನ್ನ ಬರೆದಿದ್ರು. ಹೊರಗಡೆಯಿಂದ ಸಿಬ್ಬಂದಿ ಅಧಿಕಾರಿಗಳ ನಿಯೋಜನೆ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಬೇಕು ನಮಗೆ, ಹಾಗಾಗಿ ಈ ಕ್ಷಣಕ್ಕೆ ಈ ಹೊತ್ತಿಗೆ ಏನಾದರೂ ಕಾರ್ಯಕ್ರಮ ಮಾಡೋದು ಅಷ್ಟು ಸಮಂಜಸ ಅಲ್ಲ ಅನ್ನೋದನ್ನ ಟೈಮ್ ಬೇಕು ಅಂತ DCP ಪತ್ರದಲ್ಲಿ ಸ್ಪಷ್ಟ ಉಲ್ಲೇಖ ಮಾಡಿದ್ರು. DCP ಬರೆದಿರುವ ಪತ್ರ ಕೂಡ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಲಭ್ಯ ಆಗಿದೆ.